ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel. ಇವತ್ತು ನಿನ್ನೆಯದ ಮುಂದುವರೆದ ಭಾಗ, ಅಂದರೆ ದಿಟ್ಟ ಹೆಜ್ಜೆ ಮುಂದುವರೆದ ಭಾಗವನ್ನು ನೋಡೋಣ ಬನ್ನಿ. ತುಂಬ ಚೆನ್ನಾಗಿದೆ, ಒಂದು ಸತಿ ಕೇಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಬನ್ನಿ ನೋಡೋಣ. ನೋಡು, ಹೀಗೆಲ್ಲ ಮಾತಾಡಿ ನನ್ನ ಚಿಕ್ಕವಳಾಗಿ ಮಾಡಬೇಡ. ನಿನ್ನಿಷ್ಟದ ಹಾಗೆ ಮಿಷಿನ್ ಸಾಲವಾಗೇ ಕೊಡ್ತೀನಿ, ಆಯಿತು ತಾನೇ? ಅಲ್ಲ ಕಣೆ, MA ಮಾಡಿಕೊಂಡು ಎಲ್ಲಾದರೂ ಕೆಲಸ ಹುಡ್ಕೋದು ಬಿಟ್ಟು ಮನೆಯಲ್ಲಿ ಬಟ್ಟೆ ಹೊಲಿತೀನಿ ಅಂತೀಯಲ್ಲ, ಸುಮ್ಮನೆ ನೀನು ಓದಿದ್ದು ದಂಡ ಆಗಲ್ವೇನೆ? ನೀನು ಹೇಳ್ತಿರೋದ್ರಲ್ಲಿ ಅರ್ಥ ಇದೆ. ಅಪ್ಪನ ಪೆನ್ಷನ್, ಬ್ಯಾಂಕ್ನಲ್ಲಿ ಇರೋ ದುಡ್ಡು ನೆಚ್ಕೊಂಡು ಎಷ್ಟು ದಿವಸ ಇರೋಕ್ಕಾಗುತ್ತೆ ಹೇಳು? ಕುಳಿತು ತಿನ್ನುವನಿಗೆ ಕುಡಿಕೆ ಹಣ ಸಾಲದು ಅನ್ನೋ ಹಾಗೆ ಆಗಬಾರ್ದಲ್ವಾ? ಅದಕ್ಕೆ ಈಗ ಸದ್ಯಕ್ಕೆ ಬಟ್ಟೆ ಹೊಲಿತಾ ಅದರ ಜೊತೆಗೆ ಬೇರೆ ಕಡೆ ಕೆಲಸಕ್ಕೆ ಪ್ರಯತ್ನ ಪಡ್ತೀನಿ. ಕೆಲಸ ಸಿಕ್ಕುವ ತನಕ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೋಬೇಕು ಅಲ್ವಾ? ನೀನು ಹೇಳೋದು ಸರಿ. ನಾಳೆನೇ ನಮ್ಮಣ್ಣನ ಹತ್ತಿರ ಮಷಿನ್ ನಿಮ್ಮನೆಗೆ ಕಳಿಸ್ತೀನಿ. ಏನೂ ಸಂಕೋಚ ಪಡ್ಕೋಬೇಡ, ದುಡ್ಡು ನಿಧಾನವಾಗಿ ಕೊಡು ಎಂಬ ಗೆಳತಿಯ ಮಾತು ಕೇಳಿ ಪೂಜಾಳ ಕಣ್ಣುಗಳು ತುಂಬಿ ಬಂದವು. ಸರಿ, ನಾನಿನ್ನು ಬರ್ತೀನಿ, ಮನೆಯಲ್ಲಿ ಅಮ್ಮ ಕಾಯ್ತಾ ಇರ್ತಾರೆ ಎನ್ನುತ್ತಾ ಗೆಳತಿಯಿಂದ ಬೀಳ್ಕೊಂಡು ಪೂಜಾ ಮನೆಯತ್ತ ಹೆಜ್ಜೆ ಹಾಕಿದಳು. ಅಕ್ಕಪಕ್ಕದವರ ಬಟ್ಟೆಗಳನ್ನು ವಿವಿಧ ವಿನ್ಯಾಸಗಳಲ್ಲಿ ಆಕರ್ಷಕವಾಗಿ ಹೊಲೆಯುತ್ತಾ ಪೂಜಾ ಅಲ್ಪ ಸಮಯದಲ್ಲೇ ಎಲ್ಲರ ಗಮನ ಸೆಳೆದಳು. ನಿಗದಿಯಾದ ಸಮಯಕ್ಕೆ ಅಚ್ಚುಕಟ್ಟಾಗಿ ಹೊಲಿದು ಕೊಡುತ್ತಿರುವುದರಿಂದ ಬಿಡುವಿಲ್ಲದೆ ಕೈತುಂಬ ಕೆಲಸ ಹಚ್ಚಿಕೊಂಡಿದ್ದಳು. ತನ್ನ ಕೆಲಸದಲ್ಲಿ ಅಮ್ಮ, ತಮ್ಮ ತಮ್ಮ ಕೈಲಾದ ಸಹಾಯ ಮಾಡುತ್ತಾ ಕೆಲಸವನ್ನು ಹಗುರ ಮಾಡುತ್ತಿದ್ದುದು ಪೂಜಾಳಿಗೆ ಕೊಂಚ ಸಮಾಧಾನ ನೀಡಿತು.
ಕಾಲೇಜಿಗೆ ಹೋಗುವಾಗ ಗೆಳತಿಯ ಬಲವಂತಕ್ಕೆ ಟೈಲರಿಂಗ್ ಕಲಿತಿದ್ದು ಈಗ ಜೀವನ ನಿರ್ವಹಣೆಗೆ ಒಂದು ದಾರಿ ನೀಡಿತೆಂದು ಅವಳ ಮನ ಯೋಚಿಸುತ್ತಿತ್ತು. ಯಾರಿಗೂ ಹೊರೆಯಾಗದೆ ತಮ್ಮ ಜೀವನವನ್ನು ನಿರ್ವಹಿಸಿದ ಸಂತೃಪ್ತಿಯ ಕಳೆ ಅವಳ ಮೊಗದಲ್ಲಿ ಮಿನುಗುತ್ತಿತ್ತು. ತಮ್ಮ ಈ ಸಾಧನೆಗೆ ಅಪ್ಪನ ಆಶೀರ್ವಾದವೂ ಕಾರಣವೆಂದು ಅವಳಿಗೆ ಅನ್ನಿಸುತ್ತಿತ್ತು. ಈ ಮಧ್ಯ ಹೊಲಿಗೆ ಕೆಲಸವನ್ನು ಮಾಡುವುದರ ಜೊತೆಗೆ ಒಂದೆರಡು ಕಡೆ ಅಪ್ಲಿಕೇಶನ್ ಹಾಕಿ ಸಂದರ್ಶನಗಳಿಗೂ ಹಾಜರಾಗಿದ್ದಳು. ಅಪ್ಪನ ಫ್ರೆಂಡ್ ಗೋಪಾಲಯ್ಯನವರ ನೆರವಿನಿಂದ ವನಿತಾ ಮಹಿಳಾ ಕಾಲೇಜಿನಲ್ಲಿ ಕೆಲಸ ಸಿಕ್ಕಿತು. ಪೂಜಾಳಿಗಂತೂ ಹೆಚ್ಚಿನ ಸಂತೋಷವಾಗಿತ್ತು. ಅವಳಿಗಿಂತ ಹೆಚ್ಚು ಖುಷಿಪಟ್ಟವರೇ ಎಂದರೆ ಪೂಜಾಳ ಅಮ್ಮ ಮತ್ತು ತಮ್ಮ ಗೋಪಿ. ಮಗಳ ಬಹು ದಿನದ ಕನಸು ನನಸಾಗಿದ್ದು ಶಾರದಮ್ಮನ ಅವರಿಗೆ ನೆಮ್ಮದಿ ಸಂತೋಷ ತಂದಿತ್ತು. ಆದರೆ ಇಂತಹ ಸುದ್ದಿ ಕೇಳಲು ಪೂಜಾಳ ತಂದೆ ಇರಬೇಕಿತ್ತು ಎಂದು ಅನ್ನಿಸದೇ ಇರಲಿಲ್ಲ. ಮಗಳಿಗೆ ಕೆಲಸ ಸಿಕ್ಕ ಖುಷಿಯಲ್ಲಿ ಬಹಳ ದಿನಗಳ ಮೇಲೆ ಸಿಹಿ ಮಾಡಿ ಮಕ್ಕಳಿಗೆ ತಿನ್ನಿಸಿ ತಾವು ತಿಂದರು. ಆ ಸಿಹಿ ತಿನ್ನುತ್ತಲೇ ಪೂಜಾ, ಅಮ್ಮ, ಈ ರೀತಿ ಸಿಹಿ ತಿಂದು ಎಷ್ಟು ದಿವಸ ಆಯ್ತಮ್ಮ. ಅಪ್ಪ ಇದ್ದಾಗ ನೆನೆಸಿಕೊಂಡ ತಕ್ಷಣ, ಅಪ್ಪ ಕೇಳಿದ ತಕ್ಷಣ ಪಾಯಸ, ಜಾಮೂನು ರೆಡಿ ಮಾಡ್ತಿದ್ದೆ. ನಾವು ನಿನಗೆ ಗೊತ್ತಿಲ್ಲದ ಹಾಗೆ ಕದ್ದು ತಿಂದು ಬಿಡ್ತಿದ್ವು. ನೀನು ನಮ್ಮನ್ನು ಬೈದಾಗ ಸಿಹಿ ಮಾಡಿರೋದು ತಿನ್ನೋಕೆ ತಾನೇ, ಮಕ್ಕಳು ತಿನ್ನಲಿ ಬಿಡು ಅಂತ ಅಪ್ಪ ನಿನ್ನೆ ಬೈತಾ ಇದ್ರು.
ಅಲ್ವೇ ನಮ್ಮ ಆ ದಿನಗಳೇ ಎಷ್ಟು ಚೆನ್ನಾಗಿತ್ತು. ಈಗ ಅದೆಲ್ಲ ಬರೀ ನೆನಪು ಅಷ್ಟೆ. ಮುಂದಿನ ಭಾಗ ಮುಂದುವರಿಯುವುದು. ನನ್ನ ಕತೆ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಮುಂದಿನ ಭಾಗ ಮುಂದುವರಿಯುವುದು. ಧನ್ಯವಾದಗಳು.